ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಒಂದು ರಿಸರ್ವೇಷನ್ನು, ಎರಡನೇದು ರೋಸ್ಟರ್ ಪ್ಲ್ಯಾನು. ಏನು ಒಂದು ರಿಸರ್ವೇಷನ್ ಇಶ್ಯೂಸ್ ಇದೆ ಕರ್ನಾಟಕದಲ್ಲಿ, ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸರ್ಕಾರನೂ ಅಷ್ಟೇ ತುಂಬ ಗಂಭೀರವಾಗಿ ತೊಗೊಬೇಕಾಗುತ್ತೆ. ಮತ್ತು ಸ್ಟೂಡೆಂಟ್ಸು ಅಷ್ಟೇ ತುಂಬ ಏನಪ್ಪ ಅಂತಂದರೆ ನೆಗ್ಲೆಕ್ಟ್ ಮಾಡಬಾರ್ದು ಈ ವಿಚಾರವಾಗಿ. ಆ್ಯಕ್ಚುಲಿ ಈ ವಿಚಾರನ ಸರ್ಕಾರದಲ್ಲಿರೋ ರಾಜಕೀಯ ವ್ಯಕ್ತಿಗಳು ಮತ್ತು ಅಧಿಕಾರಿಗಳು ತುಂಬ ಗಂಭೀರವಾಗಿ ತಗೊಂಡು ಈ ವಿಚಾರನ ಚರ್ಚೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದು 50%ನ ಎಕ್ಸೀಡ್ ಮಾಡಿ 56% ಏನು ನೀವು ರೋಸ್ಟರ್ ರಿಸರ್ವೇಷನ್ ಪಾಲಿಸಿ ಕರ್ನಾಟಕದಲ್ಲಿ ತೊಗೊಂಡಿರಾ, ಅದು ಪೊಲಿಟಿಕಲಿ ಮೋಟಿವೇಟೆಡು. ಅದರಲ್ಲಿ ಮಧು ಅನ್ನೋ ಒಂದು ವ್ಯಕ್ತಿ ಸ್ಟೂಡೆಂಟ್ಸಿಂದ ನಾವು ಏನು ಈಗ ಆಲ್ರೆಡಿ ಕ್ಯಾಟಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲಿ ಈ ಒಂದು ರೋಸ್ಟರ್ ಅಂದರೆ ರಿಸರ್ವೇಷನ್ಸು 50ರಿಂದ 56% ನೀವು ಇನ್ಕ್ರೀಸ್ ಮಾಡಿರೋದು ವ್ಯಾಲಿಡ್ ಇಲ್ಲ ಅಂತಲೇ ಅದು ಈ ಒಂದು KAS ನೋಟಿಫಿಕೇಷನ್ನ ಕ್ವಾಶ್ ಮಾಡಿ ಫ್ರೆಶ್ ನೋಟಿಫಿಕೇಷನ್ ಮಾಡಿ ಅಂತಲೇ ಹೇಳಿದ್ದಾರೆ. ಅದು ಈಗ ಹೈಕೋರ್ಟ್ಗೆ ಹೋಗಿದೆ. ಹೈಕೋರ್ಟಲ್ಲಿ ಇನ್ನೂ ಕೇಸ್ ಹಿಯರಿಂಗ್ ಬಂದಿಲ್ಲ, ಈ ಮೇ ಬಿ ನೆಕ್ಸ್ಟ್ ವೀಕ್ ಬರುತ್ತೆ. ಈ ಒಂದು ವಿಚಾರವಾಗಿ ನಾವು ಸ್ಟೂಡೆಂಟ್ಸ್ಗೆ ಏನಪ್ಪ ಅಂತಂದರೆ, ಒಂದು ರಿಸರ್ವೇಷನ್ನು 50ರಿಂದ 56% ಮಾಡಿರೋದು ಒಂದನೇ ಕೇಸ್, ಅದು ತಪ್ಪಿದೆ. ಎರಡನೇದು ಏನಪ್ಪ ಅಂದರೆ ರೋಸ್ಟರ್ ಪ್ಲ್ಯಾನು. ಈ ರೋಸ್ಟರ್ ನಿಮಗೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಎರಡೂ ತುಂಬ ಡಿಫ್ರೆಂಟ್ ಇರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದೊಂದು ರೋಸ್ಟರ್ ಪ್ಲ್ಯಾನ್ ಇರುತ್ತೆ, ಮತ್ತು ಇವ್ರದ್ದು ಸ್ಟೇಟ್ ಗೌರ್ಮೆಂಟು ಒಂದು ರಿಸರ್ವೇಷನಲ್ಲಿ ಪರ್ಸೆಂಟೇಜ್ ಪ್ರಕಾರ ರೋಸ್ಟರ್ ಪ್ಲ್ಯಾನ್ ಇರುತ್ತೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಈಗ SC ಮತ್ತು SCಗೆ 15%, STಗೆ 7.5%, 7.5%, OBCಗೆ 27%, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂದರೆ EWS ಅದು 10%, ಈ ಥರ ಜನರಲ್ ಮೆರಿಟ್ಗೂ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ರೋಸ್ಟರ್ ಪ್ಲ್ಯಾನಲ್ಲಿ SCಗೆ ಅಂದರೆ ಫಸ್ಟು 4, 5, 2, 3, 4, 3 ಸೀಟಲ್ಲಿ ಯಾವುದೇ ರಿಸರ್ವೇಷನ್ ಬರಲ್ಲ. ಈಗ ಫಾರ್ ಎಕ್ಸಾಂಪಲ್ 1, 2, 3, 4, 5 ಸೀಟ್ಸ್ ಆ ಥರ ಇದ್ದರೆ, ಅಂದರೆ ನೋಟಿಫಿಕೇಷನ್ಸು ಫಾರ್ ಎಕ್ಸಾಂಪಲ್ 50, 100 ಈ ಥರ ಇದ್ದರೆ ಎಲ್ಲರಿಗೂ ಆಲ್ಮೋಸ್ಟ್ ಸಿಗುತ್ತೆ. ಫಸ್ಟ್ ಬರೀ ಮೂರು ವೇಕೆನ್ಸಿ ಇತ್ತಂತಂದರೆ ರಿಸರ್ವೇಷನ್ಸ್ ಬರಲ್ಲ. ಫಸ್ಟ್ ಬರೋದೇ 4 ಸೀಟ್ ಇತ್ತಂದರೆ 1 ಸೀಟ್ಸ್ ಬರುತ್ತೆ. ಆ ಥರ different. For example SC ಬರೋತ್ತಂದರೆ 15% ಇದ್ದರೆ ಅಲ್ಲಿ 7 ಸೀಟ್ ಇತ್ತಂದರೆ 1 ಸೀಟು, 7ನೇ ಸೀಟಲ್ಲಿ 1 ಸೀಟ್ ಬರುತ್ತೆ. ಫಸ್ಟ್ 6 ಸೀಟ್ ಬರಲ್ಲ, ರಿಸರ್ವೇಷನಲ್ಲಿ ಅಪ್ಲೈ ಆಗಲ್ಲ. ಮತ್ತು ST ಬಂತಂದರೆ ನಿಮಗೆ 14 ಸೀಟ್ ಇದ್ದರೆ 1 ಸೀಟ್ಸ್ ಬರುತ್ತೆ. 14 ಸೀಟ್ ಏನಾದರೂ ನೋಟಿಫಿಕೇಷನ್ ಇತ್ತಂದರೆ ವೇಕೆನ್ಸಿ, ಅದರಲ್ಲಿ 1 ಸೀಟ್ಸ್ ಬರುತ್ತೆ. ಅದೇ ರೀತಿ OBCಗೂ ಅಷ್ಟೇ, OBCಗೆ 4 ಸೀಟ್ ಇತ್ತಂದರೆ 1 ಸೀಟ್ಸ್ ಬರುತ್ತೆ, 4 ವೇಕೆನ್ಸಿ ಇತ್ತಂದರೆ ಅದರಲ್ಲಿ 1 ಬರುತ್ತೆ. ಇದು ಫಾರ್ ಎಕ್ಸಾಂಪಲ್ ಈಗ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 10 ಸೀಟ್ಸ್ ಇತ್ತಂದರೆ 10ರಲ್ಲಿ 1 ಸೀಟ್ಸ್ ಬರುತ್ತೆ. ಯಾಕೆಂದರೆ 10% ರಿಸರ್ವೇಷನ್ ನಿಮಗೆ ಗೊತ್ತಿರೋ ಪರ್ಸೆಂಟೇಜ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀವೋ ಅದೇ ರೀತಿ ರೋಸ್ಟರು ನೀವು ಕರೆಕ್ಟಾಗಿ ರೆಡಿ ಮಾಡಬೇಕಾಗುತ್ತೆ. ಆದರೆ KPSCಯಲ್ಲಿ ರೋಸ್ಟರ್ ಮಾಡಿರೋದಂತಂತೂ ನೋಡಿದ್ರೆ ತುಂಬ ಸಾಕಷ್ಟು ಮಿಸ್ಟೇಕ್ ಇದೆ. ಹಂತ ಹಂತವಾಗಿ ನಾವು ನೋಡೋದಾದರೆ ಒಂದು ಟ್ರಾನ್ಸ್ಲೇಷನಲ್ಲಿ ಎರರ್ ಮಾಡಿದ್ರು, ಅದು ರೋಸ್ಟರಲ್ಲಿ ಎರರ್ ಇದೆ, ರಿಸರ್ವೇಷನಲ್ಲಿ ಎರರ್ ಇದೆ. ಯಾವುದು ಸರ್ಕಾರ ಮತ್ತು ಅಧಿಕಾರಿಗಳು ತುಂಬ ಗಂಭೀರವಾಗಿ ತೊಗೊಂಡು ಇದನ್ನು ಚರ್ಚೆ ಮಾಡಿ ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಆದರೆ ಇವರಲ್ಲಿ ಯಾವುದಾದ್ರೂ ಒಂದು ವಿಚಾರ ನಾವು ಮಾತಾಡೋದಾದ್ರೆ ನಾವು ಯಾವುದೇ ಜಾತಿ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಮತ್ತು ಜಾತಿ ವಿರೋಧವಾಗಿ ಪಟ್ಟ ಬೇರೆ ಕಟ್ಬಿಡ್ತಾರೆ. ನಾವು ಯಾವುದೇ ಜಾತಿ ವಿರೋಧ ಇಲ್ಲ, ನಾವೆಲ್ಲರ ಪರವಾಗಿ ಕೆಲಸ ಮಾಡ್ತೀವಿ. ಆದರೆ ನಾನು ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇದ್ದೀನಿ ಈ ಥರ ವಿಚಾರ ಹಿಂಗಿದೆ, ಈ ಒಂದು ಯಾಕೆ ಈ ವಿಚಾರ ಗಂಭೀರವಾಗಿ ತೊಗೊಬೇಕಂತಂದರೆ ಈ ಒಂದು KPSCಗೂ ಬುದ್ಧಿ ಕಲಿಸ್ಬೇಕಾಗುತ್ತೆ, ಮತ್ತು ಸರ್ಕಾರನೂ ತುಂಬ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕಾಗುತ್ತೆ. ಯಾಕೆಂದರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರೂ ಕೂಡ ಯಾವುದೇ ರೀತಿ ಇವರು ಸಮಸ್ಯೆನ ಬಗೆಹರಿಸಿಲ್ಲ ಅಂತಂದರೆ ಇದು ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡದಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಯಾಕೆಂದರೆ ರಿಸರ್ವೇಷನ್ಸ್ ಕೊಡಲೇಬೇಕು. ಯಾಕೆಂದ್ರೆ ನಮ್ಮ ಇಂಡಿಯಾದಲ್ಲಿ ರಿಸರ್ವೇಷನ್ ಯಾರ ಕೈಯಿಂದಲೂ ತೆಗಿಯೋಕ್ಕಾಗಲ್ಲ. ಎಲ್ರಿಗೂ ಅದು ರಿಸರ್ವೇಷನ್ ಅನ್ನೋದು ಇನ್ನು ಹೋಗ್ತಾ ಹೋಗ್ತಾ ಇಯರ್ ಇಯರ್ ಟು ಇಯರ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಅದನ್ನು ಕಡಿಮೆ ಮಾಡೋಕ್ಕಾಗಲ್ಲ. ಬಟ್ ಆ್ಯಸ್ ಪರ್ ರಿಸರ್ವೇಷನ್ನು ರೋಸ್ಟರು ಅದೇ ಥರ ಇರಬೇಕಾಗುತ್ತೆ. ಈ KPSCಯಲ್ಲಿ ಮಾಡ್ತಾ ಇರೋ ಒಂದು ರೋಸ್ಟರು ಎಲ್ಲ ನೋಟಿಫಿಕೇಷನಲ್ಲಿ ಆಲ್ಮೋಸ್ಟು ತುಂಬ ಚೇಂಜಸ್ ಇದೆ. ದಯವಿಟ್ಟು ಅದನ್ನು ಕೂಡ ಚಾಲೆಂಜ್ ಮಾಡಬೇಕು. ಈಗ ನಾನು ಕೇಳೋದೇನಪ್ಪ ಅಂದರೆ ಈ ವಿಡಿಯೋ ಮುಖಾಂತರ ತುಂಬ ಸ್ಟೂಡೆಂಟ್ಸು ಎಷ್ಟೋ ಅಂದ್ಕೊಂತಾರೆ, ಏನಪ್ಪ ನೀವು ಎಕ್ಸಾಮ್ಸ್ ಪಾಸ್ ಆಗ್ತಾ ಇಲ್ಲ ಹಂಗೆ ಹಿಂಗೆ ಅಂತೇಳಿ. ಅದರಲ್ಲಿ ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇದ್ದರೆ ಎಷ್ಟೇ ಓದಿದ್ರೂ ತುಂಬ ಡಿಲೇ ಆಗ್ತಾ ಇರುತ್ತೆ. ಹಂಗಾಗಿ ಈ ಒಂದು ಸಮಸ್ಯೆ ಎಲ್ಲ ಬಗೆಹರಿಸ್ಕೊಬೇಕಾಗುತ್ತೆ. ಯಾಕೆಂದರೆ ವರ್ಷಾನುಗಟ್ಟಲೆ ಓದ್ಕೊಂಡು ಸರ್ಕಾರನೂ ಅಷ್ಟೇ ನೋಡಿ, ಒಂದೊಂದು ನೋಟಿಫಿಕೇಶನ್ 3 ವರ್ಷ, 5 ವರ್ಷ, ಮೋರ್ ದೆನ್ 5 ಇಯರ್ಸ್ ತೊಗೊತಾರೆ ಒಂದೊಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡೋದಕ್ಕೆ. ಇದರಲ್ಲಿ ಫೈನಲಿ ಯಾರಪ್ಪ ಅಂತಂದರೆ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗ್ತಾ ಇರೋದು. ಯಾವುದೇ ಸರ್ಕಾರ ರಾಜಕೀಯ ವ್ಯಕ್ತಿಗಳಿಗೂ ಅಲ್ಲ, ಯಾವುದೇ ಅಧಿಕಾರಿಗಳಿಗೂ ಆಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇಲ್ಲ. ಅವರು ಅದ್ರ ಬಗ್ಗೆ ಚರ್ಚೆನೂ ಮಾಡಲ್ಲ, ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳಲ್ಲ. ನಾನೇ ಹೇಳೋಣಪ್ಪ ಅಂದರೆ ಸರ್ಕಾರ ಈ ಕೂಡಲೇ ಇದನ್ನ ಎಲ್ಲದಕ್ಕೂ ಒಂದು ಈ ಸಮಸ್ಯೆಗಳಿಗೆ ಅಂತ್ಯ ಕಾಣಿಸ್ಬೇಕು. ಯಾಕೆಂದರೆ ನೀವು ವರ್ಷ ವರ್ಷ ಹಿಂಗೆ ತೊಗೊಂಡು ಹೋಗ್ತಾ ಇದ್ರೆ 5-5 ವರ್ಷ ನಿಮ್ಮ ಎಲೆಕ್ಷನ್ ಅಂದರೆ ಟರ್ಮ್ ಮುಗಿತಾ ಹೋಗುತ್ತೆ, ಬಟ್ ಇಲ್ಲಿ ಸಮಸ್ಯೆ ಮಾತ್ರ ಬಗೆಹರಿಯಲ್ಲ. ನಾನು ಸ್ಟೂಡೆಂಟ್ಸ್ಗೆ ಒಂದು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಇರೋದ್ರಿಂದ ಯಾರು ಅಂದರೆ ಜನರಲ್ ಮೆರಿಟಲ್ಲಿ ಇದ್ದೀರಾ ಅವ್ರು ಒಂದಷ್ಟು ಕ್ಯಾಂಡಿಡೇಟ್ಸ್ ಬೇಕಾಗುತ್ತೆ ಈ ಒಂದು ಕೇಸಿಗೆ. ಅಂದರೆ KAS renotification ಮಾಡಲೇಬೇಕಂದ್ರೆ, ರೀನೋಟಿಫಿಕೇಶನ್ ಮಾಡಿಲ್ಲ ಅಂದರೆ ಈ ಸಮಸ್ಯೆಗಳು ಇನ್ನೂ ಹಂಗೆ ಹೋಗ್ತಾನೆ ಇರುತ್ತೆ. ಮತ್ತು KPSCನೂ ಅಷ್ಟೇ, ಸರ್ಕಾರನೂ ಅಷ್ಟೇ ತುಂಬ ಗಂಭೀರವಾಗಿ ತೊಗೊಬೇಕು. ಸ್ಟೂಡೆಂಟ್ಸ್ ಒಂದಷ್ಟು ಜನ ಈ ಒಂದು ಮಧು ಅನ್ನೋ ಕೇಸಲ್ಲಿ ಏನಿದೆ ಅದರಲ್ಲಿ ಒಂದು ಕೇಸಲ್ಲ, ಆ್ಯಕ್ಚುಲಿ 2 ಕೇಸ್ ಇರೋದು. ಒಂದು ರಿಸರ್ವೇಷನ್ಸ್ ಸಲುವಾಗಿ, ಎರಡನೇದು ರೋಸ್ಟರ್ದು ಗೈಡೆನ್ಸ್ ಕರೆಕ್ಟಾಗಿ ಇದು ಮಾಡಿಲ್ಲ ಅಂತ ಹೇಳಿ. ಅದರಲ್ಲಿ 2 ಕೇಸ್ಗೂ ಸಪ್ರೇಟ್ ಸಪ್ರೇಟು ಒಂದಷ್ಟು ಜನ ಸ್ಟೂಡೆಂಟ್ಸು ಇಂಪ್ಲೀಟ್ ಮಾಡೋದಕ್ಕೆ ಬೇಕಾಗಿದೆ. ಎಲ್ಲ ಯಾರ್ಯಾರು ನೀವು ದಯವಿಟ್ಟು ಬರಬೇಕು, ನನಗೆ ನಾನು ಬರ್ತೀನಿ, ಒಂದಷ್ಟು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನಾನು ಸೈನ್ ಮಾಡ್ತೀನಿ ಅನ್ನೋರು ನನ್ನನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಏನಪ್ಪ ಇದು ಎಷ್ಟೋ ಜನ ದುಡ್ಡಿನ ವಿಚಾರವಾಗಿ ಯಾರೂ ತಲೆ ಕೆಡ್ಸ್ಕೊಳೋಷ್ಟಿಲ್ಲ. ಒಂದಷ್ಟು ದುಡ್ಡು ನಾವು ಸಂಘಟನೆಯಿಂದ ಬೇಕಾದ್ರೆ ನಾವು ಅದಕ್ಕೆ ಇದು ಮಾಡ್ತೀವಿ.
ಏನಾಗುತ್ತೆ ಮುಂದೆ, ಆ ಕೇಸ್ಗೆ ಇಂಪ್ಲೀಡ್ ಮಾಡೋಣ ಇಲ್ಲ ಸಪ್ರೇಟ್ ಏನಾದರೂ ಮಾಡಬೇಕಾ? ನಾನು ಅವರು ಮಧು ಅವರು ಆ ಕೇಸಸ್ ಬಗ್ಗೆ ಎಲ್ಲ ತುಂಬ ಚರ್ಚೆ ಮಾಡಿದ್ದೀನಿ ಮುಂಚೆಯಿಂದ, ಇವಾಗಿಂದಲ್ಲ, ಮೊದಲಿಂದ ಚರ್ಚೆ ಮಾಡಿ ಅದೇನು ಮಾಡಬೇಕು ಅಂತೇಳಿ. ನಾವು ಈಗ ಅದ್ರ ಬಗ್ಗೆ ಯಾರೆಲ್ಲ ಇಂಪ್ಲೀಡ್ ಆಗಬೇಕು ಅದಕ್ಕೆ ನಾವು ದಯವಿಟ್ಟು ನಾವು ಸಪೋರ್ಟ್ ಮಾಡ್ತೀವಿ. ಸ್ಟೂಡೆಂಟ್ಸಲ್ಲಿ ಯಾರಿಗೂ ಅನ್ಯಾಯ ಆಗಬಾರ್ದು. ಯಾಕೆಂದರೆ ಯಾವುದೇ ಒಂದು ನೋಟಿಫಿಕೇಷನ್ಸು ಎಕ್ಸಾಮ್ಸ್ ಆಗುತ್ತೆ, ಎಕ್ಸಾಮ್ ಕಂಡಕ್ಟೆಡ್ ಮೇಲೆ ಇನ್ನೇನು ರಿಸಲ್ಟ್ಸ್ ಬರಬೇಕು, ಇನ್ನೇನು ಆರ್ಡರ್ ಕಾಪಿ ತೊಗೊಬೇಕು. ಆ ಟೈಮಲ್ಲಿ ಸುಮ್ಮನೆ ಯಾವುದಾದ್ರೂ ಒಂದು ಸಮಸ್ಯೆ ತೊಗೊಂಡು ಕೋರ್ಟು ಕಚೇರಿ ಅನ್ನೋದಕ್ಕಿಂತ ಸರ್ಕಾರ ಎಲ್ಲ ಫಸ್ಟ್ ಮೊದಲನೇ ಹಂತದಲ್ಲಿ ನೋಟಿಫಿಕೇಶನ್ ಮಾಡೋಕ್ಕೆ ಮುಂಚೆನೇ ಎಲ್ಲ ರೀತಿಯೂ ಸಮಸ್ಯೆ ಬಗೆಹರಿಸಿ ನೋಟಿಫಿಕೇಶನ್ ಮಾಡಿ within a span of one ಇಯರಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದೊಂದು ನೋಟಿಫಿಕೇಶನ್ ನೀವು 3-4 ವರ್ಷ ಅಂತಂದರೆ ನೀವು ಅವ್ರಿಗೇನೋ ಸ್ಟೇ ಫಂಡ್ ಕೊಡ್ತೀರಾ ಇಲ್ಲಿ ಉಳ್ಕೊಳೋದಕ್ಕೆ? ಸರ್ಕಾರ ದಯವಿಟ್ಟು, ಯಾಕೆಂದರೆ ಈ ಒಂದು ಒಂದೊಂದು ತಿಂಗಳೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು 20 to 30 years ಏನು ಸ್ಟೂಡೆಂಟ್ಸ್ ಇದ್ದಾರೆ, ಅದು ಮೋಸ್ಟ್ ಪ್ರೊಡಕ್ಟಿವ್ ಇಯರು. ಆ ಒಂದು ಪ್ರೀಶಿಯಸ್ ಇಯರಲ್ಲಿ ನೀವು ಇಷ್ಟೆಲ್ಲ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿಕೊಂಡು ಯಾವುದೇ ಒಂದು ನೋಟಿಫಿಕೇಶನ್ ಮಾಡಲ್ಲ, ಮಾಡಿರೋ ನೋಟಿಫಿಕೇಶನ್ಸು ಈ ಥರ ವರ್ಷಾನುಗಟ್ಟಲೆ ತೊಗೊಳೋದು, ಈ ಥರ ಎಲ್ಲ ಮಾಡೋದ್ರಿಂದ ಈ ಫೈನಲಿ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗೋದು. ಈ ಒಂದು ಅನ್ಯಾಯನ ನಾವು ತಡೆ ಹಿಡಿಯೋಣ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಒಗ್ಗಟ್ಟಾಗಿ ಈ ಒಂದು ನಮಗೆ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ದಯವಿಟ್ಟು ಯಾರೆಲ್ಲ ಬರ್ಬೇಕು ಅಂದ್ಕೊಂಡಿದ್ದೀರಾ ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ. AKSSA OFFICIAL ಗ್ರೂಪಲ್ಲಿ ನೀವು ನನ್ನ ನಂಬರ್ ಹಾಕಿರ್ತೀನಿ, ಮತ್ತು ವಾಟ್ಸಪ್ಪಲ್ಲೂ ಹಾಕಿರ್ತೀನಿ ನನ್ನ ನಂಬರು. ದಯವಿಟ್ಟು ನಂಬರ್ ಕರೆ ಮಾಡಿ. ಈ ಒಂದಷ್ಟು ಜನ ಇಂಪ್ಲೀಡ್ ಹೋದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಕೆಲವೊಂದಷ್ಟು ಜನ ದುಡ್ಡಿಗೋಸ್ಕರ ಇದು ಮಾಡ್ತಾರೆ, ಅವರು ದುಡ್ಡು ಇಸ್ಕೊಂಡು ಯಾವುದೇ ರೀತಿ ದುಡ್ಡಿನ ಭಯ ಬೀಳಕ್ಕೆ ಹೋಗ್ಬೇಡಿ. ದುಡ್ಡಿನ ಅವಶ್ಯಕತೆ ಏನಿಲ್ಲ. ಈ ಒಂದು ಕೆಲವೊಂದು ವಿಚಾರದಲ್ಲಿ ನಾವು ಗೆಲ್ಲಬೇಕಂತ ನಿಂತ್ಕೊಂಡ್ರೆ ದುಡ್ಡೇ ಮುಖ್ಯ ಅಲ್ಲ, ನಮ್ಮ ಈ ಒಂದು ಸಮಸ್ಯೆ ಬಗೆಹರಿಬೇಕಷ್ಟೇ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಯಾರೆಲ್ಲ ನಮಗೆ ನೀವು ಜನರಲ್ ಮೆರಿಟು ಸ್ಟೂಡೆಂಟ್ಸು ಒಂದಷ್ಟು ಜನ ಡಾಕ್ಯುಮೆಂಟ್ಸ್ ಕೊಟ್ಟು ಬಂದು ಇಂಪ್ಲೀಡ್ ಆಗೋದಕ್ಕೆ ಸೈನ್ ಹಾಕಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.